ನಮಸ್ಕಾರ ಎಲ್ಲ ಮನ್ ಎಲ್ಲ ನಮ್ಮ ನಾಡಿನ ಜನತೆಗೆ. ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ನಮಗೆ ನಮ್ಮ ದೇಶಕ್ಕೆ ಹೋರಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾನ್ಯರಿಗೆ ಎಲ್ಲ ನಮ್ಮ ಅವರು ನಮಗೋಸ್ಕರ ತುಂಬ ಹೋರಾಡಿ ನಮ್ಮ ದೇಶನ ನಮಗೆ ಬ್ರಿಟಿಷರನ್ನು ಓಡಿಸಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ನಮ್ಮ ಮಾ ಎಲ್ಲ ಅದಕ್ಕೆ ಆಗಿ ಪಾಪ ಅವ್ರ ಜೀವವನ್ನೇ ಪ್ರಾಣ ಕೊಟ್ಟಂಥ ಅವ್ರಿಗೆ ಇವತ್ತು ನಾಳೆ ನಾವು ಎಲ್ಲರಿಗೂ ಅವ್ರಿಗೆ ಒಳ್ಳೆಯ ಶುಭವಾಗಲಿ ಅಂತ ಹೇಳ್ತಾ, ನಮ್ಮ ನಾಡಿನ ಜನತೆಗೆ ಮತ್ತು ಪ್ರತಿಯೊಬ್ಬ ನಾಗರಿಕರಿಗೂ ರೈತರಿಗೂ ನಮ್ಮ ಈ ಸ್ವಾತಂತ್ರ್ಯ ದಿನಾಚರಣದ ಶುಭಾಶಯನ ಹೇಳುತ್ತಾ, ನನ್ನ ಯೂಟ್ಯೂಬ್ ಚಾನಲ್ಲಾದ Prachanda Kalavida R G P T ಎನ್ನುವ ಯೂಟ್ಯೂಬ್ ಚಾನಲ್ ಮುಖಾಂತರ ನಾ ಎಲ್ಲರಿಗೂ ನಮ್ಮ ದೇಶದ ನಾಡಿನ ಜನತೆಗೆ ನಮಸ್ಕಾರವನ್ನು ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.